ನಾರದ ಮುನಿಗಳು ವಿಷ್ಣುದೇವರ ಮಹಾಭಕ್ತರು. ಅವರು ಭಗವಂತನ ನಾಮವನ್ನು ಸ್ಮರಿಸುತ್ತಾ ಪ್ರಪಂಚದಾದ್ಯಂತ ಸಂಚಾರ ಮಾಡ್ತಿದ್ರು. ದೇವರ್ಷಿ ನಾರದರಿಗೆ ವಿಷ್ಣು ದೇವರ ಪ್ರಿಯವಾದ ಭಕ್ತ ನಾನೇ ಅನ್ನೋ ಜಂಬ ಇರತ್ತೆ. ಅದನ್ನ ಭಗವಂತನ ಬಾಯಿಂದನೇ ಕೇಳಬೇಕು ಅಂತ ಅವರು ವೈಕುಂಠಕ್ಕೆ ಹೋಗ್ತಾರೆ.
ಸ್ವಾಮಿ, ನನಗೆ ನಿಮ್ಮ ಬಳಿ ಕೇಳುವುದಕ್ಕೆ ಒಂದು ಪ್ರಶ್ನೆ ಇದೆ. ನಿಮ್ಮ ಪ್ರಕಾರ ಯಾರು ನಿಮ್ಮ ಅತ್ಯಂತ ಶ್ರೇಷ್ಠನಾದ ಭಕ್ತ?
ಅಲ್ಲಿ ಹೊಲದಲ್ಲಿ ಕಷ್ಟಪಟ್ಟು ಉಳುಮೆ ಮಾಡುತ್ತಿದ್ದಾನಲ್ಲ ಆ ರೈತ, ಅವನೇ ನನ್ನ ಶ್ರೇಷ್ಠವಾದ ಭಕ್ತ.
ರೈತ ಉತ್ತಮ ಗುಣದವನು ನಿಜ, ಜೀವನಕ್ಕಾಗಿ ಕಷ್ಟಪಟ್ಟು ದುಡಿಯುತ್ತಿದ್ದಾನೆ, ಅದು ಸರಿ. ಆದರೆ ಅವನು ದಿನಕ್ಕೆ ಒಂದು ಅಥವಾ ಎರಡು ಬಾರಿ ಮಾತ್ರ ನಿಮ್ಮ ಹೆಸರನ್ನು ಜಪಿಸುತ್ತಾನೆ. ನಾನು ದಿನಕ್ಕೆ ಸಾವಿರಾರು ಬಾರಿ ನಿಮ್ಮ ಹೆಸರನ್ನು ಜಪಿಸುತ್ತೇನೆ.
ನಾರದ ಮಹರ್ಷಿಗಳ ಈ ಅಸಮಾಧಾನವನ್ನು ಹೋಗಿಸೋದಕ್ಕೆ ವಿಷ್ಣು ದೇವರು ನಾರದ ಮಹರ್ಷಿಗಳಿಗೆ ಒಂದು ಕೆಲಸ ಮಾಡೋದಕ್ಕೆ ಹೇಳ್ತಾರೆ.
ಈ ಎಣ್ಣೆಯ ಮಡಕೆಯನ್ನು ತಲೆಯ ಮೇಲೆ ಹೊತ್ತುಕೊಂಡು ನೀನು ಆ ಬೆಟ್ಟವನ್ನು ಸುತ್ತಬೇಕೆಂದು ನಾನು ಬಯಸುತ್ತೇನೆ. ಒಂದು ಹನಿ ಎಣ್ಣೆ ಕೂಡ ಸುರಿಯದಂತೆ ನೀನು ಎಚ್ಚರ ವಹಿಸಬೇಕು.
ನಾರದ ಮಹರ್ಷಿಗಳಿಗೆ ಆ ಎಣ್ಣೆ ಪಾತ್ರೆ ಸಮೇತ ಆ ಬೆಟ್ಟವನ್ನು ಸುತ್ತೋಕೆ ಇಡೀ ಒಂದು ದಿನ ಬೇಕಾಗತ್ತೆ.
ಸ್ವಾಮಿ, ನೀವು ಈ ಮಡಿಕೆಯ ಅಂಚಿನವರೆಗೂ ಎಣ್ಣೆ ತುಂಬಿರುವುದನ್ನು ನೋಡಬಹುದು. ಒಂದು ಹನಿಯೂ ಕೂಡ ಚೆಲ್ಲಲಿಲ್ಲ.
ಹೌದು, ನಾನು ಅದನ್ನು ನೋಡಬಲ್ಲೆ. ಈಗ ಹೇಳು, ನನ್ನ ಹೆಸರನ್ನು ಜಪಿಸಲು ನಿನಗೆ ಎಷ್ಟು ಬಾರಿ ಸಾಧ್ಯವಾಯಿತು?
ಓ ಪ್ರಭು, ಒಮ್ಮೆಯೂ ಇಲ್ಲ. ನನ್ನ ಗಮನವೆಲ್ಲ ತಲೆಯ ಮೇಲಿದ್ದ ಮಡಿಕೆಯ ಮೇಲಿತ್ತು. ನಾನು ಎಣ್ಣೆಯನ್ನು ಹೊರತುಪಡಿಸಿ ಎಲ್ಲವನ್ನೂ ಮರೆತಿದ್ದೆ. ಕ್ಷಮಿಸಿ ಸ್ವಾಮಿ, ಒಮ್ಮೆಯೂ ನಿಮ್ಮನ್ನು ನೆನಪಿಸಿಕೊಳ್ಳಲಾಗಲಿಲ್ಲ.
ರೈತ ಕಷ್ಟಪಟ್ಟು ಹೊಲದಲ್ಲಿ ದುಡಿಯುತ್ತಾನೆ, ಆದರೂ ನನ್ನನ್ನು ಪ್ರಾಮಾಣಿಕವಾಗಿ ನೆನಪಿಸಿಕೊಳ್ಳುತ್ತಾನೆ. ಭಕ್ತಿ ಎಂದರೆ ನೀವು ಎಷ್ಟು ಬಾರಿ ಜಪ ಮಾಡುತ್ತೀರಿ ಎಂಬುದರ ಮೇಲೆ ಅಲ್ಲ, ಆದರೆ ನಿಮ್ಮ ಹೃದಯದಲ್ಲಿರುವ ಪ್ರೀತಿ.
ನಾರಾಯಣ ನಾರಾಯಣ.
ಭಾವನೆ ಮುಖ್ಯವಾದುದು. ನನ್ನ ಮೇಲಿನ ನಿನ್ನ ಪ್ರೀತಿಯನ್ನು ನಾನು ಹೇಗೆ ಅನುಭವಿಸುತ್ತೇನೆಯೋ ಅದೇ ರೀತಿ ನನ್ನ ಮೇಲಿನ ರೈತನ ಪ್ರೀತಿಯನ್ನು ನಾನು ಅನುಭವಿಸುತ್ತೇನೆ.
ಹೀಗೆ ನಾರದ ಮಹರ್ಷಿಗಳಿಗೆ ನಿಜವಾದ ಭಕ್ತಿ ಅಂದರೆ ದೇವರ ಮೇಲಿನ ಪ್ರೀತಿ ಅಂತ ಅರ್ಥ ಆಗುತ್ತೆ. ಹಾಗೆ ದೇವರು ಎಲ್ಲರನ್ನೂ ಸಮಾನವಾಗಿ ಪ್ರೀತಿಸ್ತಾನೆ ಅಂತನೂ ಅರ್ಥ ಆಗತ್ತೆ.